ಮಾತಾಯ್ತಲ್ಲ ಹೇಳಿ. ಸುಬುದ್ಧಿಯಳು ಪ್ರಬುದ್ಧನಾದ ಎಲ್ಲ ದೂತ, ಇದು ಏನೋ ವಿಪರೀತ. ಇವತ್ತಿನ ದಿವಸವೇ ನಮ್ಮ ಕೈಯಲಾದ ಸುಧಿಷ್ಠ ದೇವಿ ಸಂಬಸ್ಥಾನವೇ ಒಂದು ರೀತಿಯಾಗಿ ಕಾಣುವುದಲ್ಲ.
ಹುಲಿಗೆ ಮುಂಜಾತ್ರೆ ಐತ್ರ ಅವ್ರ ಊರಾಗ.
ಇರಲೇ ಹಬ ಎತ್ತ ನೋಡಿದರು ಮುತ್ತಿನ ಗೊರೆಗಳಿಂದ, ಮರಕದ ತಟಗಳಿಂದ, ನೀಲಾಮಣಿ ನೀಲಕಂಠರಿಂದ ಸಮುದ್ರ ತರಮಾಗಿ ಪರಿಶೋಭಿಸುವುದಲ್ಲ. ಇರಲೇ ಎಲೈ ದ್ವಾರದೀಪ, ವೀರಾಜ ವೀರ ಕೀಚಕ ಮಹಾರಾಜನ ಮಹಾದ್ವಾರದ ಮುಂಭೋಗದ ನಿಂತಿರುವರೆಂದು ನಮ್ಮ ಆಕೃತಿಯಲಾದ ಸುಧಿಷ್ಠ ದೇವಿಗೆ ತಿಳಿಸುವಂತನಾಗುತ್ತಾರೆ.
ದೇವ ನಿನ್ನಷ್ಟದಂತಾಗಲಿ ಸ್ವಾಮಿ.
ನಮೋ ನಮೋ ಅಕ್ಕಯ್ಯ ಅಕ್ಕಯ್ಯ.
ಐಶ್ವರ್ಯಮಸ್ತು ಮೇಲಕ್ಕೇಳು ತಮ್ಮನೇ ವೀರಾದಿ ವೀರನೇ.
ಅಹೋ ಅಗ್ರಜ,
ಅಹೋ ಅನುಜನೇ,
ನಿಮ್ಮ ಮಗನಾದ ಉತ್ತರನು, ಮಗಳಾದ ಉತ್ತರಿಯೋ, ಭಾವನಾದ ವಿರಾಟ ಭೂಪಾಲನು ಮತ್ತು ನಿಮ್ಮ ಪ್ರಜಾ ಪರಿವಾರವಲ್ಲ ಕ್ಷೇಮವೇ ನಮ್ಮ ಅಕ್ಕಯ್ಯ.
ಅಹೋ ತಮ್ಮನಾದ ಕೀಚಕಾಗ್ರನೇ, ನಮ್ಮ ಸಭಾಭವನವೆಲ್ಲ ಸುಖದಿಂದ ಇರುವರು.
ಅಗ್ರಜೆ, ಹೌದೇನು ಅಗ್ರಜೆ?
ತಮ್ಮಯ್ಯ, ಹೇಳುವೆನು ಕೇಳು.
ಅಮ್ಮಯ್ಯ, ಅದೇನು ಚೆನ್ನಾಗಿ ಹೇಳು ಅಗ್ರಜೆ.
ಬಾರೇ ತಮ್ಮನೇ, ಎಲ್ಲಿಗೆ ಗಮ್ಮನೆ ಬಾಬಾ ಸುಮ್ಮನೆ ತಮ್ಮನೇ. ಆ ಅಹೋ ತಮ್ಮನೇ, ಚೆನ್ನಾಗಿ ಕೇಳು.
ಅಕ್ಕಯ್ಯ, ಅದೇನು ಚೆನ್ನಾಗಿ ಹೇಳಮ್ಮ ಅಗ್ರಜೆ.
ಅನುಜ ವಿಕ್ರಮ ತನುಜರೆಲ್ಲರೂ. ತಮ್ಮಯ್ಯ ಚೆನ್ನಾಗಿ ಕೇಳು.
ಅಗ್ರಜೆ, ಅದೇನು ವಿಸ್ತಾರವಾಗಿ ಹೇಳಮ್ಮ
ಅನುಜ ವಿಕ್ರಮ ತನುಜರೆಲ್ಲರೂ ಕ್ಷೇಮವೇ ಆ ಸೌಖ್ಯವೇ ಸಂತೋಷವೇ. ಆ ತಮ್ಮಯ್ಯ ಚೆನ್ನಾಗಿ ಲಾಲಿಸು.
ಅಗ್ರಜೆ. ಚೆನ್ನಾಗಿ ಹೇಳು ಅಗ್ರಜೆ.
ಅನುಜ ಸಮ ಬಲ ಕ್ಷೇಮ ಕ್ಷೇಮವೇನೋ ಅನುಜ ಸಮಬಲ ಕ್ಷೇಮವೇ ಬಾರೈ ಬಾರೇ ಬಾರೇ ತಮ್ಮನೇ. ಆ ಅಹೋ ತಮ್ಮಯ್ಯ,
ಅಹೋ ಆಗ್ರಜೆ,
ನಿಮ್ಮ ಪ್ರಜಾಭವನವು ಮತ್ತು ನಿನ್ನ ನೂರು ಜನ ತಮ್ಮಂದಿರು ಸುಖದಿಂದಿರುವರೇನಪ್ಪ ಕೀಚಕಾಗ್ರಣಿ ಧೀಮಣಿ.
ಅಹೋ ಅಕ್ಕಯ್ಯ,
ಅಹೋ ತಮ್ಮಯ್ಯ,
ನಾನು ನನ್ನ ತಮ್ಮಂದಿರು ಮತ್ತು ನನ್ನ ಪ್ರಜಾ ಪರಿವಾರವಲ್ಲ ಇಂದಿನವರೆಗೂ ಸುಖಕ್ಷೇಮದಿಂದಿರುವನು. ಆದರೆ ನಿನ್ನ ಪಾದ ದರ್ಶನವಿಲ್ಲದೆ ಬಹಳ ದೇಶಕಾಲವಾದವು. ಆದ ಕಾರಣ ಬಂದನು ಅಕ್ಕಯ್ಯ. ಒಡಹುಟ್ಟಿದವನಾದ ಮೇಲೆ ಇರಲಿ ನಿನ್ನ ಸದಾ ನಿನ್ನ ಎದೆಯ. ಅಲ್ಲ, ನನ್ನ ಮಾತಕ್ಕೆ ನೀವು ಕುಂತ್ರೆ ಹಾಗಲ್ಲ ಬದುಕು.
ಅಹೋ ತಮ್ಮಯ್ಯ, ಅಹೋ ತಮ್ಮಯ್ಯ, ನನಗೆ ಇನ್ನೊಂದು ಆಶ್ಚರ್ಯವಾದ ಸಂಗತಿ ತಿಳಿದು ಬಂದಿರುವುದು ತಮ್ಮಯ್ಯ.
ಆಗ್ರಜೆ, ಅದು ಏನಮ್ಮ ಆಗ್ರಜೆ?
ತಮ್ಮಯ್ಯ, ಆ ಸುದ್ದಿ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಭಯವಾಗುತ್ತಿರುವುದು.
ಅಕ್ಕಯ್ಯ, ಅಂಥ ಭಯವಾಗುವಂತ ಸುದ್ದಿ ಅದೇನಿರುವುದಮ್ಮ ಆಗ್ರಜೆ?
ತಮ್ಮನೇ,
ಅಕ್ಕಯ್ಯ,
ದುರುಳ ಕೌರವ ನಿನ್ನ ಕಂಡರೆ ತಮ್ಮಯ್ಯ,
ಅಕ್ಕಯ್ಯ,
ದುರುಳ ಕೌರವ ನಿನ್ನ ಕಂಡರೆ ಸೇರನು ದಯ ಮಾಡನು ಕೃಪೆ ತೋರನೋ. ಆ ತಮ್ಮಯ್ಯ, ಚೆನ್ನಾಗಿ ಕೇಳು,
ಅಹೋ ಆಗ್ರಜೆ, ಅದೇನು ಚೆನ್ನಾಗಿ ಹೇಳು.
ಚಂದದಿಂದಲೇ ಕೇಳು ನೀನು, ಚಂದದಿಂದಲೇ ಕೇಳು ನೀ, ಬಾರೈ ಬಾರೇ ಬಾರೇ ತಮ್ಮನೇ.
ಆ ಅಹೋ ತಮ್ಮನಾದ ಕೀಚಕಾಗ್ರನೇ,
ಅಕ್ಕಯ್ಯಳಾದ ಸುಧಿಷ್ಣಾದೇವಿ,
ಆ ದುರುಳ ಕೌರವನು ನಿನ್ನನ್ನು ಕಂಡರೆ ಸೇರನು, ದಯ ಮಾಡನು, ಕೃಪೆ ತೋರನು.
ಅದು ಯಾತಕ್ಕೆ ಶರೀರ ಹೆಸರಾಲದ ಅಗ್ರಜೆ?
ಈ ವಿಚಾರವನ್ನು ಕೇಳಿ ನನ್ನ ಹೃದಯದಲ್ಲಿ ಭುಗಲೆದ್ದಿದೆ ತಮ್ಮನೇ ವೀರಾದಿ ವೀರನೇ.
ಅಹೋ ಅಕ್ಕಯ್ಯ, ನಿನಗೆ ಹುಚ್ಚು ಹಿಡಿದಿರಬಹುದೇ ಹೇಗೆ?
ಅಹೋ ತಮ್ಮಯ್ಯ,
ಕೌರವನೆಂಬ ಹದಮನೆಯನ್ನು ಕಂಡು ಸೇರದಿದ್ದರೆ ಅವನು ಈ ಭೂಮಿಯ ಮೇಲೆ ಬಾಳುವನೇನು? ಅಕ್ಕಯ್ಯ, ನಿನ್ನೋಳು ಕೋಪವಂ ತಾಳುವೆನು, ವಿರಾಟನೋಳು ವೈರುಧ್ಯಂ ತೊಟ್ಟಿರುವನು, ಮಹಿಳೆಯ ನನಗೆ ಸರಿಗಟ್ಟುವನು.
ತಮ್ಮಯ್ಯ,
ಇನ್ನು ಮೇಲೆ ಬರರಾಜನಿಗೆ ಕುಮ್ಮಕ್ಕು ಕೊಡುವನೆ. ಅಯ್ಯೇ ಅಕ್ಕಯ್ಯ, ನಿನ್ನ ದಯವೊಂದಿದ್ದರೆ ಅವನ ಹದಿನೆಂಟು ಆಕ್ಷಾಯಿಣಿ ಸೈನ ಮರುವನವೆಂಬ ಗಾಳಿಪಟವಂ ಮಾಡಿ ಕಾಲಾಂತಕನ ತಂಗಿಯಾದ ಮೃತ್ಯು ದೇವತೆಗೆ ತುತ್ತು ಮಾಡಿ ಕೊಡದಿದ್ದರೆ ನಿನ್ನ ಒಡಬಿಟ್ಟಿದವನ ಧರ್ಮರಾಜ ಕೀಚಕಾಗ್ರಜೆಯೆಂಬ ನಾಮವಿದ್ದು ಸಾರ್ಥಕವೇನ ಅಗ್ರಜೆ? ಅಕ್ಕಯ್ಯ, ಮುರಿವ ನೋಡ ಕೊಲ್ಲ ಕೌರವ ಕಣ್ಣು. ಅಹೋ ಅಗ್ರಜೆ, ಬಿಸಿಲಿನ ದಾಹದಿಂದ ಎನ್ನ ದೇಹವು ಬಹಳ ಆಯಾಸಗೊಂಡಂತೆ ತೋರ್ತದೆ.
ಅಹೋ ಅನುಜನೇ, ಆಹಾ,
ಆದ ಕಾರಣ ಸ್ವಲ್ಪ ಜಲವನ್ನು ತರಿಸಿಕೊಡು ಕಂಡೆಯ ಅಗ್ರಜೆ.
ಹಾಗೆ ಆಗಲಿ ತಮ್ಮನೇ. ಅಮ್ಮ ಸೈಲೇಂದ್ರಿ,
ಅಮ್ಮ ಸುದೇಷ್ಣ ದೇವಿಯೇ,
ಬೆಲ್ಲ ಕೊಡ, ಬೆಲ್ಲ
ನನ್ನ ತಮ್ಮನಾದ ಕೀಚಕಾಗ್ರನು ಬಿಸಿಲಿನಿಂದ ಬಾಯಾರಿ ಬಂದಿರುವನು.
ಹಾ ಅಮ್ಮ ಸುದೇಷ್ಣ,
ಅಮ್ಮ ಸೈಲೇಂದ್ರಿ, ಆದಷ್ಟು ಬೇಗ ಹೋಗಿ ಜಲವನ್ನು ತೆಗೆದುಕೊಂಡು ಬಾರೆ ಅಮ್ಮಯ್ಯ.
ಅಮ್ಮ ಸುದೇಷ್ಣ ದೇವಿ,
ಅಲ್ಲ, ಕಬ್ಗಲ ಕಬ್ಗಲಾಗೈತಾ
ಅಮ್ಮ ಸೈಲೇಂದ್ರಿ, ಇಲ್ಲಿರು.
ಜಲವನ್ನು ತಂದಿರುವೆನು, ಸ್ವೀಕರಿಸುವಂತವಳಾಗು.
ತಮ್ಮಯ್ಯ, ನಮ್ಮ ಮನೆಯ ದಾಸಿಯಾದ ಇವಳು ಜಲವನ್ನು ತೆಗೆದು ತಂದಿರುವಳು, ತೆಗೆದುಕೋ.
ಅಗ್ರಜೆ? ಅಬಬಬಬಬಬಬಬಬಬ! ಈ ಸುಂದರ ಸ್ತ್ರೀಯಳದಾರು ಅಗ್ರಜೆ.
ತಮ್ಮನೇ,
ಇವಳು ನೋಡಿದ ಕ್ಷಣ ನನಗೆ ದಾಹ ತೀರಿತು, ಇವಳ ಮೇಲೆ ಮನಸ್ಸಾಯಿತು, ಇವಳನ್ನು ಕೂಡಬೇಕೆಂಬ ಆಸೆಯನ್ನು ಆಯಿತು.
ನಮ್ಮ ಸ್ವಾದರತ್ತೆ.
ಈ ಸ್ತ್ರೀಯ ದಾರಿಯೇ ಅಗ್ರಜೆ.
ತಮ್ಮನೇ, ಏನು ಮಾತನಾಡುತ್ತಿರುವೆ ನೀನು?
ಅಕ್ಕಯ್ಯ, ಆ ಸ್ತ್ರೀಗಳನ್ನು ನೋಡಿ ಮಾತಾಡಲಿರುವ ಅಗ್ರಜೆ.
ಅಹೋ ಅನುಜನೇ, ಇವಳು ದಾರಾದರೆ ನಿನಗೆ ತಕ್ಕೆ ಬೇಕು.
ಅಕ್ಕಯ್ಯ, ಆ ಸ್ತ್ರೀಗಳನ್ನು ನೋಡಿದ ಕ್ಷಣ ನನಗೆ ಮನಸ್ಸಾಗಿತ ಅಗ್ರಜೆ.
ಮನಸ್ಸಾಯಿತೆ ತಮ್ಮನೇ, ಎಂಥ ಮಾತನಾಡುತ್ತಿರುವೆ ನೀನು?
ಹೌದಮ್ಮ ಅಕ್ಕಯ್ಯ. ಅಕ್ಕಯ್ಯ, ಏನು ಮಾತನಾಡು ನಮ್ಮ ಅಗ್ರಜೆ?
ಏನು ಮಾತನಾಡುತ್ತಿರುವೆ ಎಂಬ ಪ್ರಜ್ಞೆ ಇದೆಯೇ ಹೇಗೆ?
ಪ್ರಜ್ಞೆ ಇದ್ದೇ ಮಾತನಾಡುತ್ತಿರುವ ನಮ್ಮ ಅಗ್ರಜೆ.
ಅಹೋ ಅನುಜನೇ, ಅವಳು ಯಾರಾದರೆ ನಿನಗೆ ಏತಕ್ಕೆ ಬೇಕು?
ಅಕ್ಕಯ್ಯ,
ನೀನು ಏತಕ್ಕೆ ಇಲ್ಲಿಗೆ ಬಂದಿರುವುದು?
ಅವಳು ನೋಡಿದ ಕ್ಷಣ ಎಲ್ಲ ಮನಸ್ಸು
ತಮ್ಮಯ್ಯ, ಇವಳು ಯಾರೆಂದು ಹೇಳಬೇಕೆ?
ಅಕ್ಕಯ್ಯ. ಹೌದು ಅಗ್ರಜೆ,
ಹಾಗಾದರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳಮ್ಮ.
ಕೀಚಕೇಂದ್ರ ರಾಜಚಂದ್ರ ಇವಳ ವಿಷಯವನೋ ಚಂದದಿಂದಲೇ ಹೇಳುವೆನು ನಾ, ಕೇಳು ನುಡಿಯನ್ನೋ, ಕೇಳು ನುಡಿಯನ್ನೋ. ಅಹೋ ತಮ್ಮಯ್ಯ, ಚೆನ್ನಾಗಿ ಕೇಳು.
ಅದೇನು ಚೆನ್ನಾಗಿ ಹೇಳು.
ನಮ್ಮ ಮನೆಯ ದಾಸಿಯವಳು ವಿಷಯ ತಿಳಿಸಲು ಬಂದಿರುವವಳು. ನಮ್ಮ ಮನೆಯ ದಾಸಿ ಇವಳು ವಿಷಯ ತಿಳಿಸಲು ಬಂದಿರುವವಳು. ಇವಳ ಗೋಷ್ಠಿಯು ನಿನಗೆ ಏತಕ್ಕೆ, ಇವಳ ಗೋಷ್ಠಿಯು ನಿನಗೆ ಏತಕ್ಕೆ, ಹೇಳು ತಮ್ಮನೇ, ಹೇಳು ತಮ್ಮನೇ. ಕೀಚಕೇಂದ್ರ ರಾಜಚಂದ್ರ ಇವಳ ವಿಷಯವನೋ ಚಂದದಿಂದಲೇ ಹೇಳುವೆನು ನಾ, ಕೇಳು ಮಾತನ್ನೋ, ಕೇಳು ನುಡಿಯನ್ನು. ಅಹೋ ತಮ್ಮನಾದ ಕೀಚಕಾಗ್ರನೇ, ಇವಳನ್ನು ದಾರೆಂದುಕೊಂಡಿರುವೆ.
ಅಕ್ಕಯ್ಯ, ಹೌದು ಅಗ್ರಜೆ.
ಇವಳು ನಮ್ಮ ಮನೆಯ ದಾಸಿಯು ವಿಷಯ ತಿಳಿಸಲು ಇಲ್ಲಿಗೆ ಬಂದಿರುವಳು. ಅವಳ ಗೋಷ್ಠಿ ನಿನಗೇತಕ್ಕೆ, ಅವಳ ಮೇಲೆ ನಿನ್ನ ಕಣ್ಣು ಏತಕ್ಕೆ?
ಹ
ಅವಳ ವಿಷಯವನ್ನು ಇಲ್ಲಿಗೆ ಬಿಟ್ಟು ಬಿಡು ತಮ್ಮನೇ, ವೀರಾದಿ ವೀರನೇ.
ಅಹೋ ಅಕ್ಕಯ್ಯ,
ಅಹೋ ತಮ್ಮಯ್ಯ,
ಸಿಟ್ಟಾಗಬೇಡ, ಎನ್ನ ಬೆನ್ನು ಪೋಂ ಚೆನ್ನಾಗಿ ಲಾಲಿಸು, ಮುಂದೆ ಆಗುವ ಕಾರ್ಯವನ್ನು ಲಕ್ಷ್ಯಕ್ಕೂ ವೀಕ್ಷಿಸು. ಅಲ್ಲ ನಾನು ಈ ಸಭಾ ಮಂದಿರದ ಕುಂತಿರುವ ಈ ಸ್ತ್ರೀಯಳ ದಾರು, ಈ ಸ್ತ್ರೀಯಳ ದಾರಿ ಹೇಳಿ ಆಗ್ರಜೆ. ಅಹೋ ಅಕ್ಕಯ್ಯ, ಈ ನಿಮ್ಮ ಸಭೆಯ ಮಂದಿರದ ಮುಂಭೋಗದಲ್ಲಿ ನಿಂತಿರುವ ಈ ಸುಂದರ ಸ್ತ್ರೀಯಳ ಕಂಡು ನನಗೆ ಬಹು ಸಂತೋಷವಾಯಿತು.
ಅಹೋ ತಮ್ಮಯ್ಯ,
ಅಕ್ಕಯ್ಯ,
ತಮ್ಮಯ್ಯ,
ಈ ನಿಮ್ಮ ಸಭೆಯ ಮೋಹನಾಂಗಿಯ ನಮ್ಮ ಕಿರಾ ಸಮುದ್ರಕ್ಕೆ ಶರತ್ಕಾಲದ ಪೌರ್ಣಮಿ ಚಂದ್ರನ ದಯವಾದಂತೆ ಈಕೆಯ ರೂಪಾವತಿ ಅಂಶಗಳು ಕಟಾಡಿ.
ನಟ್ಟದ ಕರದೋಳು ನಕ್ಷತ್ರದೋಳು ರೋಹಿಣಿಯಂತೆ, ಅಪ್ಸರ ಸ್ತ್ರೀಯಳು ಊರ್ವಶಿಯಂತೆ, ವನದೋಳು ಮಾಮರದಂತೆ, ಗುಣದೋಳು ಕ್ಷಮೆಯಂತೆ. ಆಹಾ ಎನ್ನ ಮನನಂದನ ಅರ್ಷಕುರವು ಇವಳ ರೂಪದಲ್ಲಿ ನಾಟಿತು. ಜೀವನವೆಂಬ ತರಂಗಿಣಿಯನ್ನು ದಾಟಿತು. ಹೆಮ್ಮೆ ಗಿರಿಜೆ ಶಾರದೆ ಸಚಿ ಚಿತ್ರಲೇಖಾದಿ ನಾಯಕರೇ ಮಹಾರೂಪವತಿರೆಂದು ಹೇಳುತ್ತಾರೆ. ಆದರೆ ಈ ಎಲ್ಲ ದೇವಾಂಗನಿಯರ ರೂಪಗಳನ್ನು ಒಂದುಗೂಡಿಸಿ ಬಹುಬುದ್ಧಿಯಿಂದ ಲೋಕೇಶನಾದ ಬ್ರಹ್ಮನು ಈ ಸ್ತ್ರೀಯಳನ್ನು ಸೃಷ್ಟಿ ಮಾಡಿರುವನೋ ಏನೋ. ಮನ್ಮಥ ಮಹಾರಾಜ ಎಂದು ಹೊಳವಿದ್ದ ಮಾಡಬೇಕೆಂದು ಮೋಹನದ ತಿಳಗಳು ತೊಳೆದಿಟ್ಟು ಕಪ್ಪು ಹಲಿಗೆಯಂತೆ ಈ ಸುಂದರಿಯ ಕಾಂಬುಗಳು. ಅಗ್ರಜೆ, ಈ ಸುಜಿತಾಮಣಿಯ ಹಾವಾಂಗಳನ್ನು ವರ್ಣಿಸಿ ಹೇಳುವೆನು, ಚಿತ್ತ ಬಿಟ್ಟು ಕೇಳು.
ಅಹೋ ಅನುಜನೇ, ಅದೇನು ಚೆನ್ನಾಗಿ ಹೇಳು ತಮ್ಮನೇ.
ಕಿಂ ಪದ್ಮಂ ಕಿಂ ಮುಖಂ ಕಿಂ ಮಾಬ್ಜೆ ಕಿಂ ಮಾನವ ಕಿಂ ದೃಶವ ಖಗವ ಕುಚವ ಕನಕ ಕಲಸವ ಕಿಂ ಕುಚವ ತಟಿತ ಪಾದ ಕನಕಲತಕವ ಕಿಂ ಅಬಲ. ಅಹೋ ಆಗ್ರಜೆ, ಇದರ ತಾತ್ಪರ್ಯವೇನೆಂದರೆ
ತರ್ಪದೆ ವೀರ ತಮ್ಮನೇ.
ಕಿಮ್ಮಿದಂ ಏನೋ ಚಂದ್ರನು, ಕಿಂಪದಂ ಏನೋ ಕಮಲವು, ಕಿಮ್ಮುಖಿನ ಬಿಂಬವಂ ಏನೋ ಸ್ಮರಣ ಗೆರಡಿ ಮೆರೆಯುವ ಕನ್ನಡಿಯೋ, ಏನೋ ಕಾಂಚನದ ಮುಖಮಂಡಲವೋ. ಅಹೋ ಅಕ್ಕ, ಏನು ರೂಪವೋ ಅಕ್ಕ, ನಾ ಹೇಗೆ ಮಾಡಲೇ? ಈ ಬಿಂಬಾದರೆ ಅಟ್ಟಾಸದೊಂದು ತೊಟ್ಟಿರುವ ಪಟವಳೆ ಮೇಲೆ ಗಣಿತರವಾದ ಮುಕ್ತಿನ ಹಾರ ಭಕ್ತಿಯ ಒಂದು ಕಲವಾದರೂ ಕಮ್ಮಿ ಇಲ್ಲ ಅಗ್ರಜೆ. ಉರಣ್ಣ ರೂಪ ರಾಶವಂ ಕಂಡು ಅಂಗ ಸಂಗವಂ ಬೇಯಿಸಿ ಕೆಂಗಟ್ಟು ನಿಟ್ಟುಸಿರು ಬಿಟ್ಟಂತಾಯಿತು. ಅಕ್ಕಯ್ಯ, ಹೇಗಾದರೂ ಮಾಡಿ ಈ ಕಾಮಿರಿ ರತ್ನಗಳು ಎನ್ನ ವಶ ಮಾಡಿಕೊಡು ಅಕ್ಕ, ಈ ಸ್ತ್ರೀಯಳೇ ನಿನಗೆ ರಕ್ಕ.
ತಮ್ಮಯ್ಯ, ಏನು ನುಡಿಯುತ್ತಿರುವೆ ನೀನು?
ಅಗ್ರಜೆ, ಅದೇನು ಮಾತನಾಡುವೆ ಅಗ್ರಜೆ?
ಪರ ಹೆಣ್ಣು ಮಗಳನ್ನ ನೋಡಿ ಈ ರೀತಿ ವರ್ಣಿಸಬಾರದು.
ಯಾತಕ್ಕೆ ವರ್ಣಿಸಬಾರದಮ್ಮ?
ಅವಳನ್ನ ದಾರೆಂದುಕೊಂಡಿರುವೆ.
ಅವಳು ದಾರಾದರೆ ಚಿಂತೆ ಇಲ್ಲ, ಅವಳು ನೋಡಿದಾಕ್ಷಣ ನನಗೆ ಮನಸ್ಸಾಯಿತಲ್ಲ, ಆದರೆ ಚಿಂತೆ ಇಲ್ಲ.
ಅವಳು ಮಹಾಪತಿವ್ರತೆಯೋ, ಅವಳು ಗಂಧರ್ವ ಪುರೇಂದ್ರಿಯೋ.
ಅವರ ಗಂಡಳವರು ಪ್ರಿಯಂದ್ರ ಚಿಂತೆ ಇಲ್ಲ, ಅವಳನ್ನು ಮುಟ್ಟು ಮಾತ್ರ ಮಾಡುವುದಿಲ್ಲ.
ನೀನು ಮಾತ್ರ ಅವಳನ್ನ ಬಯಸಕೂಡದು.
ಬಯಸಿದರೆ ಏನಾಗುವುದು ಅಗ್ರಜ?
ತಮ್ಮಯ್ಯ, ಬಯಸಿದರೆ ಏನಾಗೋದೆಂದು ಹೇಳಿದೀಯಾ?
ಅಕ್ಕಯ್ಯ, ಹೌದು ಅಗ್ರಜೆ.
ತಮ್ಮನೇ, ಹಾಗಾದ್ರೆ ಕೇಳು.
ಅಕ್ಕಯ್ಯ, ಅದೇನು ಚೆನ್ನಾಗಿ ಹೇಳಮ್ಮ.
ಮಹಾಪತಿವ್ರತೆ ಶ್ರೇಷ್ಠ ನಾರಿ, ದುಷ್ಟ ಪುರುಷಗೆ ಇವಳೇ ಮಾರಿ. ತಮ್ಮನೇ, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು.
ಮಹಾಪತಿವ್ರತ ಶ್ರೇಷ್ಠ ನಾರಿ, ದುಷ್ಟ ಪುರುಷಗೆ ಇವಳೇ ಮಾರಿ. ಹೊರಗೆ ಹೋಗೋ ಮಾರಿಯನುನೇ, ಹೊರಗೆ ಹೋಗೋ ಮಾರಿಯನುನೇ, ಮನೆಗೆ ಕರೆದಂತೆ ತಮ್ಮ, ಮನೆಗೆ ಕರೆದಂತೆ. ಕೀಚಕೇಂದ್ರ ರಾಜಚಂದ್ರ ಇವಳ ವಿಷಯವನು ಚಂದದಿಂದಲೇ ಹೇಳುವೆನು ನಾ, ಕೇಳು ನುಡಿಯನ್ನು, ಕೇಳು ಮಾತನ್ನು.
ಸಣ್ಣದಾಕಣ ಸಾಕು.
ಅಹೋ ತಮ್ಮಯ್ಯ, ಇವಳು ಮಹಾಪತಿವ್ರತಿ ಶ್ರೇಷ್ಠ ನಾರಿಯು, ದುಷ್ಟ ಪುರುಷಗೆ ಮಹಾಮಾರಿ.
ಅಕ್ಕಯ್ಯ, ಹ ಹ
ಇಂಥವಳನ್ನು ಬಯಸಿ ಹೊರಗೆ ಹೋಗುವ ಮಾರಿಯನ್ನು ಮನೆಗೆ ಕರೆತರಬೇಡ.
ಅಕ್ಕಯ್ಯ, ಏನು ಮಾತನಾಡುವಿ?
ಅಹೋ ತಮ್ಮಯ್ಯ, ಸುಮ್ಮನೆ ನಮ್ಮ ಮನೆಯ ದಾಸಿಯಾದ ಇವಳ ಮೇಲೆ ಆಸೆಯನ್ನು ಬಿಟ್ಟು ನಿನ್ನ ಕೆಲಸವನ್ನು ನೀನು ನೋಡಿಕ ಕೀಚಕಾಗ್ರಣಿ ಧೀಮಣಿ.
ಅಗ್ರಜೆ, ಅಕ್ಕ ಎನ್ನ ನುಡಿಯನ್ನು ಕೇಳು, ಸ್ವಲ್ಪ ತಾಳು. ದೇವೇಂದ್ರ ಸಭೆಯ ನಾಯಕರಾದ ರಂಭೆ ಊರ್ವಶಿ ಅಂದರೆ ಮಹಾರೂಪವತಿ ಎಂದು ಹೇಳುತ್ತಾರೆ. ಊರ್ವಶಿ ಎಂದರೆ ಸೂಜು ರೂಪದವಳು, ಅವಳೇನು ನೆಟ್ಟಗಿದ್ದಾಳ. ರಂಭೆ ಎಂದರೆ ಬಾಳೆ ಗಿಡದ ಬಾಳು ಯಾತಕ್ಕೆ ತರ ರೂಪದೋಳು ಅತಿ ಶ್ರೇಷ್ಠವಾದ ಪಾರ್ವತಿ ಎಂದು ಹೇಳುತ್ತಾರೆ. ಕಲ್ಲಿನಲ್ಲಿ ರೂಪ ಕಲ್ಲಿನಲ್ಲಿ ಹುಟ್ಟಿದ ರೂಪವಂತಳ ಗುಣ ಅಷ್ಟೇ ಇದ್ದಿತು. ಅಗ್ರಜೆ, ಅವರೆಲ್ಲ ನಮ್ ಧಿಕ್ಕರಿಸಿ ಮೆರೆಯುವ ಈ ಸುಧತಾಮಣಿಯಿದ್ದಾರು.
ಅಹೋ ಅನುಜನೇ,
ಈ ಗಜಗಾಮಿನಿಯಳ ಪದದಲ್ಲಿಟ್ಟು ದಿವ್ಯ ಮರಣಗಲ್ಗಲ್ಲೆಂಬುದನಿಗೆ ತಕ್ಕಳದ ನಡೆಯುವುದಂ ಕಂಡು ಹಂಸವು ನಡೆಯಲಾರದೆ ಗಗನಕ್ಕೆ ತೀರಿತು. ಅಗ್ರಜೆ,
ಅಹೋ ಅನುಜನೇ,
ಆ ಲಾವಣ್ಯ ಯಾದ ನೀರಜಾಕ್ಷಿ ನಿನ್ನ ಕೈಗೆ ಹೇಗೆ ಸಿಕ್ಕಳು, ಹೇಗೆ ಬಂದಳು ಹಕ್ಕ? ಇವಳೇ ನನಗೆ ತಕ್ಕ.
ತಮ್ಮಯ್ಯ,
ಅಗ್ರಜೆ,
ಅಮ್ಮ ಸುದೇಷ್ಣ ದೇವಿ, ನನಗೆ ಒಳಗಡೆ ಕೆಲಸ ಬರುವುದು, ನಾನಿನ್ನು ಹೋಗಿ ಬರು, ನಿದ್ದೆ ಬರ್ತಮ್ಮ ಹೋಗ್ತೀನಿ.
ಅಮ್ಮ ಶೈಲೇಂದ್ರಿ, ಹೋಗಿ ಬಾ, ಹೋಗಿ ಬಾ. ತಮ್ಮನೇ, ಮಾತು ಮಾತಿಗೆ ಅವಳೇ ತಕ್ಕ ಅವಳೇ ತಕ್ಕ ಎಂದು ನುಡಿಯಬೇಡ.
ಅಕ್ಕಯ್ಯ, ಯಾತಕ್ಕೆ ನುಡಿಯಬಾರದಮ್ಮ ಅಗ್ರಜೆ?
ನಿನಗೆ ಅವಳ ಮೇಲೆ ಮನಸ್ಸಾಗಿದೆ ಎಂದು ಹೇಳಿದೆಯಲ್ಲ, ಅವಳ ಮನಸ್ಸು ನಿನ್ನ ಮೇಲೆ ಇರಬೇಕಲ್ಲ.
ಹೌದಕ್ಕಯ್ಯ, ನೀನು ಮನಸ್ಸು ಮಾಡಿಕೊಡಮ್ಮ ಅಗ್ರಜೆ.
ತಮ್ಮಯ್ಯ, ಮನಸ್ಸು ಮಾಡಿಕೊಡು ಎಂದು ನನಗೆ ಹೇಳಿದರೆ ನಾನೇನು ಮಾಡಲಿ?
ಅಕ್ಕಯ್ಯ, ನಿನ್ನ ತಮ್ಮನಾದ ನಿನ್ನ ತಮ್ಮನಾದ ಕೀಚಕಾಗ್ರನಿಗೆ ನೀನು ವಶ ಮಾಡಿಕೊಡೆಂದು ಕೇಳುವನಮ್ಮ ಅಕ್ಕಯ್ಯ.
ತಮ್ಮಯ್ಯ, ಹೆಣ್ಣು ಹೊನ್ನು ಮಣ್ಣು ಒಲಿಬೇಕಾದರೆ ಪೂರ್ವ ಜನ್ಮದಲ್ಲಿ ಪುಣ್ಯವಾಗಿರಬೇಕು.
ಅಗ್ರಜೆ, ಅದಕ್ಕಾಗಿಯೇ ನಿನ್ನನ್ನು ಬೇಡಿಕೊಳ್ಳುವನಮ್ಮ ಅಗ್ರಜೆ.
ತಮ್ಮಯ್ಯ, ಆ ಪುಣ್ಯ ನಿನಗೆ ಲಭಿಸಿಲ್ಲವಲ್ಲ.
ಅಕ್ಕಯ್ಯ, ನೀನು ವಶ ಮಾಡಿಕೊಡಮ್ಮ.
ನಾನು ವಶ ಮಾಡಿಕೊಡಬೇಕೇ?
ಹೌದಮ್ಮ.
ನಾನು ಹೇಳಿದರೆ ಅವಳು ನಿನ್ನೊಡನೆ ಸಂಸಾರ ಸಾಗಿಸುವಳೆ.
ಅಕ್ಕಯ್ಯ, ಏನು ಮಾತನಾಡುವೆ?
ತಮ್ಮಯ್ಯ, ನೀನು ಏನು ಮಾತನಾಡುತ್ತಿರುವೆ?
ಅಗ್ರಜೆ, ಇದ್ದ ಮಾತನ್ನಾಡುವನಮ್ಮ ಅಗ್ರಜೆ.
ತಮ್ಮಯ್ಯ, ಬಂದು ನೀ ಬಹು ಸಮಯವಾಯ್ತು, ನಿನ್ನ ಅನಿಸಿಕೆ ಅರ್ಥವಾಯ್ತು.
ಅಕ್ಕಯ್ಯ,
ಚೆನ್ನಾಗಿ ಕೇಳು. ಬಂದು ನೀ ಬಹು ಸಮಯವಾಯ್ತು, ನಿನ್ನ ಅನಿಸಿಕೆ ಅರ್ಥವಾಯ್ತು. ನಿನ್ನ ರಥವು ಸಿದ್ಧವಾಯ್ತು, ನಿನ್ನ ರಥವು ಸಿದ್ಧವಾಯ್ತು. ಹೋಗಿ ಬಾ ಅನುಜ, ಹೋಗಿ ಬಾ ಅನುಜ. ಕೀಚಕೇಂದ್ರ ರಾಜಚಂದ್ರ ಇವಳ ವಿಷಯವನು ಚಂದದಿಂದಲೇ ಹೇಳುವೆನು ನಾ, ಕೇಳು ಮಾತನ್ನು, ಕೇಳು ಮಾತನ್ನು. ಅಹೋ ತಮ್ಮಯ್ಯ, ನೀನು ಬಂದ ವಿಷಯವೇನು, ಮಾಡುತ್ತಿರುವ ಕಾರ್ಯವಾದರೂ ಏನು?
ಅಗ್ರಜೆ,
ತಮ್ಮಯ್ಯ, ನೀನು ಏತಕ್ಕಾಗಿ ಇಲ್ಲಿಗೆ ಬಂದಿದ್ದೆ?
ಅಕ್ಕಯ್ಯ, ನಿನ್ನ ಕೋಶನಾಗಿ ಬಂದಿರುವ ನಮ್ಮ ಅಗ್ರಜೆ.
ನನ್ನ ದರ್ಶನಕ್ಕಾಗಿ ಬಂದಿರುವೆ ಅಲ್ಲವೇ?
ಹೌದಮ್ಮ.
ನನ್ನ ದರ್ಶನವನ್ನು ಪಡೆದುಕೊಂಡಿಯಲ್ಲವೇ?
ಹ ಅಕ್ಕಯ್ಯ,
ತಮ್ಮನೇ, ನನ್ನ ದರ್ಶನ ಸಿಕ್ಕ ಬಳಿಕ ಇಲ್ಲ ಸಲ್ಲದ ವಿಚಾರವನ್ನ ತಲೆಯಿಂದ ತೆಗೆದುಹಾಕಿ ನಿನ್ನ ರಥವು ಸಿದ್ಧವಾಗಿರುವುದು ಗರಡಿ ಮನೆಗೆ ತೆರಳುವಂತವನಾಗೋ ಕೀಚಕಾಗ್ರಣಿ ಧೀಮಣಿ.
ಆಹೋ ಅಕ್ಕಯ್ಯ, ಈ ಸ್ತ್ರೀಯರನ್ನು ಬಿಟ್ಟು ಬೇರೆ ಸ್ತ್ರೀಯರನ್ನು ವಶ ಮಾಡೆಂದು ಹೇಳಿದೆಯಲ್ಲ. ಅಹೋ ಆಗ್ರಜೆ, ದೇವೇಂದ್ರನ ಸತಿಮಣಿಯರಾದ ಮಹಾರೂಪ ದೇವೇಂದ್ರನ ಸತಿಮಣಿಯರಾದ ಊರ್ವಶಿ ರಂಬಂದಿರ ಮಹಾರೂಪವತಿರೆಂದು ಹೇಳುತ್ತಾರೆ.
ಅಹೋ ಅನುಜನೇ,
ಆದರೆ ರಕ್ತ ದೀಪದಂತೊಪ್ಪುವ ಈ ಸ್ತ್ರೀಗಳನ್ನು ಕಂಡು ಕಣ್ಣು ಮುಚ್ಚುವಂತಾಯಿತು. ಅಕ್ಕಯ್ಯ,
ತಮ್ಮಯ್ಯ,
ನೀನು ಕೊಡುತ್ತೀನಿ ಎಂಬುದು ದುರ್ಲಭ, ನಿನಗೆ ಕೊಡಬೇಕೆಂಬ ಅಂತಃಕರಣ ನಿನ್ನಲ್ಲಿ ಹುಟ್ಟಿದ್ದೇ ನಿಜವಾದರೆ ಮುಂಗೈ ಅರಗಣಿಯಂತಪ್ಪು ಈ ಸುಂದರಿಯನ್ನು ಕೊಟ್ಟರೆ ಎನ್ನ ಮನಸೆಂಬ ಬಂಗಾರ ಮೋಹವೆಂಬ ಮುಸಿಯೋಳ ಪುಟ ಬಿಟ್ಟು ಬಹುಬುದ್ಧಿಯಿಂದ ಗಟ್ಟಿ ಮಾಡಿ ನಿನ್ನ ವಚನ ರಚನೆ ಎಂಬ ಕೊಡಲು ಎಂದು ಆಗಿಬಿಡದ ಮನ್ಮಥನ ತಾಪವೆಂಬ ತಗಡಿಗೆ.
ಈ ಮನುಸಾರದ ಕುಂದನ ಬಿಟ್ಟು ಎಲ್ಲ ಎದೆಗಳ ಪಟಕಟ ಆಹಾರವನ್ನು ಮಾಡಿ ಧರಿಸುವೆ. ಅಗ್ರಜೆ, ಈ ಸ್ತ್ರೀಯನ್ನು ವಶ ಮಾಡಿದರೆ ನೀನು ಹೇಳಿದ ಚಾಕರಿಯಲ್ಲಿ ನಿಲ್ಲುವೆ.
ಅಹೋ ಅನುಜನೇ,
ಅಕ್ಕಯ್ಯ, ನೀನು ಹೇಳಿದ್ದು ನುಡಿಗೆ ನಾ ಸಲ್ಲುವೆ.
ತಮ್ಮಯ್ಯ,
ಅಕ್ಕಯ್ಯ, ಈ ಸ್ತ್ರೀಗಳ ಸಾಮಾನ್ಯ ಸುರನರಡ ಗಂಧರ್ವ ದಿಕ್ಕರಡಿಯೋ ಸೆರೆಗಾಣನು. ಅಕ್ಕ ಸುದಿಷ್ಟ,
ತಮ್ಮ ಕೀಚಕಾಗ್ರಣಿ,
ಇದು ಒಂದು ಎನ್ನ ಅದೃಷ್ಟ. ನಾನು ಹೇಳುವೆ ಸ್ಪಷ್ಟ, ಇದರ ಮೇಲೆ ನಿಮ್ಮ ಇಷ್ಟ. ಕಾಮಾಗ್ನಿ ಘಟ್ಟ ಮೊದಲನ್ನು ಗುರಿ ಇಟ್ಟು ಪುಷ್ಪಾತ್ರವನ್ನು ತೊಟ್ಟ ಹೃದಯಕ್ಕೆ ಕೊಟ್ಟು ಈ ಗಾಯ ಮಾಯುವುದೇ ಕಷ್ಟ.
ನೀ ಅಯ್ಯೋ ಅಕ್ಕ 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 ಅಂದ ಏಕೆ ಬರೆದುಕೊಳ್ಳುವೆ?
ಇದಕ್ಕೆ ನಿಮ್ಮ ಇದಕ್ಕೆ ನಿಮ್ಮ ವಚನ ರಚನೆ ಎಂಬ ಔಷಧವನ್ನು ಕೊಡಿಸು, ಕಾಮಿನಿ ಎಂಬ ಕವಚವನ್ನು ತೊಡಿಸು. ಮದನ ಸೆರೆಯನ್ನು ಬಿಡಿಸು ಭೀಮೇಶರು ಎನ್ನೋಳು ಮುನಿದರ ಮುನಿಯಲೇ ಈ ಮಜಗಜ ಕಾಮಿನ ಅದರ ಸಂಗರಕ್ಕೆ ಕಳಿಸು, ಎನ್ನ ಜೀವನವನ್ನು ಉಳಿಸು, ಎನ್ನ ಉದ್ಧಾರ ಮಾಡಮ್ಮ ಅಗ್ರಜೆ.
ಅಹೋ ಅನುಜನೇ, ನಿನಗೇತಕ್ಕೆ ಇಂತಹ ದುಷ್ಟ ಬುದ್ಧಿ ಬಂತು?
ಅಕ್ಕಯ್ಯ, ಆ ಸ್ತ್ರೀಯನ್ನು ನೋಡಿದಾಕ್ಷಣ ಬಂತು ಅಗ್ರಜೆ.
ತಮ್ಮಯ್ಯ, ನಮ್ಮ ಮನೆಯಲ್ಲಿ ನೂರಾರು ಜನ ದಾಸಿಯರಿರುವರಲ್ಲವೇ?
ಅಕ್ಕಯ್ಯ, ನೂರ ಬೇಕಿಲ್ಲದ ಸ್ತ್ರೀಯನ್ನು ತಗೊಂಡು ನಾನೇನು ಮಾಡಲಮ್ಮ ಅಕ್ಕಯ್ಯ?
ಅವಳೇ ಬೇಕೇ?
ಹೌದು ಅಗ್ರಜೆ.
ತಮ್ಮಯ್ಯ, ಅವಳಲ್ಲಿ ಅಂಥದ್ದೇನು ಕಂಡಿರುವೆ?
ಅಕ್ಕಯ್ಯ, ರೂಪ ಲಾವಣ್ಯವನ್ನು ಕಂಡಿರುವನ ಅಗ್ರಜೆ.
ರೂಪ ಲಾವಣ್ಯವನ್ನು ಕಂಡಿರುವೆಯಾ?
ಹೌದು ಅಗ್ರಜೆ.
ತಮ್ಮನೇ, ನನಗೆಂತ ತಮ್ಮನು ಹುಟ್ಟಿದೆಯೋ ನೀನು?
ಅಕ್ಕಯ್ಯ, ನಿನಗೆ ಗೊತ್ತಾಗಿಲ್ಲಲ್ಲಮ್ಮ ಅಗ್ರಜೆ.
ತಮ್ಮಯ್ಯ, ನೀನಿಂದ ಕೆಲಸ ಮಾಡಿದ್ರೆ ನನ್ನ ಮರ್ಯಾದೆ ಹೋಗೋದು.
ಅಕ್ಕಯ್ಯ, ನಿಮ್ಮ ತಮ್ಮ ಎಂತಹ ಕೆಲಸ ಮಾಡಿದರೂ ಅನುಸರಿಸಿಕೊಂಡು ಹೋಗೋದು ನಿನ್ನ ಕೆಲಸವಮ್ಮ ಅಕ್ಕಯ್ಯ.
ತಮ್ಮಯ್ಯ, ಅನುಸರಿಸಿಕೊಂಡು ಹೋಗು ಎಂದು ಹೇಳಿದೆಯಾ?
ಅಗ್ರಜೆ. ಹೌದಮ್ಮ.
ಅನುಸರಿಸಿಕೊಂಡು ಹೋಗಲು ಇದೇನು ಚಿಕ್ಕ ವಿಷಯವಲ್ಲ,
ಅದೇನು ದೊಡ್ಡ ವಿಷಯವಮ್ಮ ಅಗ್ರಜೆ.
ಅದು ಒಂದು ಹೆಣ್ಣಿನ ಜೀವನದ ವಿಷಯ.
ಅದಕ್ಕಾಗಿಯೇ ನಿನ್ನನ್ನು ಕೇಳುವನಮ್ಮ ಅಕ್ಕಯ್ಯ.
ತಮ್ಮಯ್ಯ, ಅವಳನ್ನು ಬಯಸಿದರೆ ಅವಳ ಗಂಡಂದರು ನಿನ್ನನ್ನು ಸುಮ್ಮನೆ ಬಿಡುವರೆಂದು ತಿಳಿದಿರುವೆಯಾ?
ಅಗ್ರಜೆ, ಆ ಗಂಧರ್ವರೆಂಬ ನನಗೇನು ಸಾಟಿಗಟ್ಟುವಿ ಅಗ್ರಜೆ?
ತಮ್ಮಯ್ಯ, ಅವರಿಗೆ ಹೇಳಿದಕ್ಕೆ ನಿನಗೆ ಇಷ್ಟೊಂದು ಕೋಪ ಬಂದಿರಬೇಕಾದರೆ ತಮ್ಮಯ್ಯ, ಇನ್ನು ಅವಳಿಗೆಷ್ಟು ಕೋಪ ಬರಬೇಡ.
ಆ ಅಕ್ಕಯ್ಯ, ಅದಕ್ಕಾಗಿಯೇ ನಿನ್ನನ್ನು ಕೇಳುವನಲ್ಲಮ್ಮ ಅಗ್ರಜೆ.
ತಮ್ಮಯ್ಯ, ನೀನು ಅವಳನ್ನು ಬಯಸಿದಂತೆ ನನ್ನನ್ನು ಯಾರಾದರೂ ಬಯಸಿದರೆ ಸುಮ್ಮನಿರುವೆಯೇನು?
ಏನು ಮಾತನಾಡುವೆ ಅಗ್ರಜೆ?
ಇದ್ದ ಮಾತನ್ನೇ ಹೇಳ್ತಿರುವೆ ತಮ್ಮನೇ.
ನಿಮ್ಮ ಮನೆ ದಾಸಿಗೆ ನಿನ್ನನ್ನು ಹೋಲಿಸಿಕೊಂಡು ಮಾತನಾಡಿದರೆ ನಿಮ್ಮ ತಮ್ಮನಾದ ಗಂಧರ್ವಿಗೆ ಎಷ್ಟು ದೋಷ ಬರುವುದು ಅಗ್ರಜೆ?
ತಮ್ಮಯ್ಯ, ಅವಳು ನಮ್ಮ ಮನೆಯ ದಾಸಿಯ ವಿನಃ ನಿನ್ನ ಮನೆ ಅರಸಿಯಲ್ಲ.
ಅಕ್ಕಯ್ಯ, ಅದಕ್ಕಾಗಿಯೇ ನಿನ್ನ ಮನೆಗೆ ದಾಸಿಯಾಗಿ ಬಂದಿರನ್ನು ನನಗೆ ಸ್ತ್ರೀಗಳನ್ನು ಮಾಡಿಕೊಡಂದು ಕೇಳುವೆನು.
ದಾಸಿಯಾದವಳನ್ನು ಬಯಸುತ್ತಿರುವೆಯಲ್ಲ, ನಿನ್ನ ಬುದ್ಧಿಗೆ ನಾನೇನೆಂದು ಹೇಳಲಿ?
ನನ್ನ ಬುದ್ಧಿಗೆ ಏನಾದರೂ ಚಿಂತೆ ಇಲ್ಲ, ಆ ಸ್ತ್ರೀಗಳನ್ನು ವಶ ಮಾಡಿಕೊಡಂದು ಕೇಳುವನಲ್ಲ ಅಕ್ಕಯ್ಯ.
ತಮ್ಮಯ್ಯ, ವಶ ಮಾಡಿಕೊಡೆ ನನ್ನ ನಿನ್ನ ಮಾತನ್ನ ಬಿಟ್ಟು ಬಿಡು.
ಯಾಷ್ಟು ಮಾತ್ರಕ್ಕೆ ಬಿಡುವುದಿಲ್ಲ ಅಗ್ರಜೆ.
ಬಿಡುವುದಿಲ್ಲವೇ?
ಹೌದು ಅಕ್ಕಯ್ಯ.
ಹಾಗಾದ್ರೆ ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು.
ಭುವನ ವೀರ ಎನ್ನ ಸಹೋದರ, ಆಲಿಸೆನ್ನಯ ಸುವಿಚಾರ. ಅನ್ಯ ನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಕೇಡು ಬರುವುದು ನಿಶ್ಚಯ. ತಮ್ಮಯ್ಯ,
ಅದೇನು ಚೆನ್ನಾಗಿ ಹೇಳಮ್ಮ.
ಅಹೋ ತಮ್ಮಯ್ಯ, ಲಂಕನಗರದ ರಾವಣಸುರನೋ ಸೀತೆಯಿಂದಲೇ ಹತನಾಗಿ ಹನೋ. ತಮ್ಮಯ್ಯ, ಚೆನ್ನಾಗಿ ಕೇಳು. ಲಂಕನಗರದ ರಾವಣಸುರನೋ ಸೀತೆಯಿಂದಲೇ ಹತನಾಗಿ ಹನೋ. ಕೇಳು ನೀ ಮಾತನೋ, ಕೇಳು ನೀ ಮಾತನೋ, ಎನ್ನ ಮಾತು ಕೇಳು ನೀನು, ಧಿಕ್ಕಾರ ಮಾಡುವೆಯೇನೋ ಎನ್ನಯ ಮಾತನೋ, ಕೇಳು ನೀ ಏನೆಂದೋ. ಆ ಓ ಆ ಆ ಓ ಭುವನ ವೀರ ಎನ್ನ ಸಹೋದರ, ಆಲಿಸೆನ್ನಯ ಸುವಿಚಾರ. ಅನ್ಯನಾರಿಯ ಪ್ರೇಮ ಪ್ರಣಯ ಕೇಡು ಬರುವುದು ನಿಶ್ಚಯ, ಕೇಡು ಬರುವುದು ನಿಶ್ಚಯ. ಅಹೋ ತಮ್ಮಯ್ಯ, ಸೀತೆಯನ್ನು ಬಯಸಿದ ರಾವಣನ ಗತಿ ಏನಾಯಿತೆಂದು ನಿನಗೆ ನೆನಪಿಲ್ಲವೇನು?
ಅಕ್ಕಯ್ಯ, ಸೀತೆಯನ್ನು ರಾವಣನು ಯಾವ ವೇಷದಿಂದ ತಂದುಕೊಂಡು ಹೋಗಿದ್ದ ನಾಗರಾಜ?
ತಮ್ಮಯ್ಯ, ಸನ್ಯಾಸಿ ವೇಷ ಅವತಾರವನ್ನು ತಾಳಿ ಮೋಸದಿಂದ ಅವನನ್ನು ಹೊತ್ತೊಯ್ದು.
ಅಕ್ಕಯ್ಯ, ನಾನು ಅವರಂತೆಯನ್ನು ಹೊತ್ತುಕೊಂಡು ಹೋಗಿದ್ದಕ್ಕೆ ಬಂದಿಲ್ಲಮ್ಮ, ನಿನ್ನನ್ನು ಕೇಳಿಕೊಳ್ಳುವುದಕ್ಕೆ ಬಂದಿರುವ ನಾಗರಾಜೆ.
ತಮ್ಮಯ್ಯ, ನೀನು ಹೊತ್ತುಕೊಂಡು ಹೋಗುವೆ ಎಂದು ನಾನು ಹೇಳಲಿಲ್ಲ.
ಅಕ್ಕಯ್ಯ, ಹ
ನೀನು ಅವನಂತೆ ಕೆಟ್ಟ ಗುಣವನ್ನ ತಾಳಬೇಡ ಎಂದು ಹೇಳುತ್ತಿರುವೆನು.
ಅಕ್ಕಯ್ಯ,
ತಮ್ಮಯ್ಯ,
ನಿನ್ನ ಹರಮಂದಿರಲ್ಲಿ ನೂರಾರು ಸ್ತ್ರೀಯರಲ್ಲ, ಸಾವಿರಾರು ಸ್ತ್ರೀಯರು ಇದ್ದರೆ ನಿನಗೆ ಬೇಕಾಗಿಲ್ಲ.
ತಮ್ಮಯ್ಯ,
ಇಕೋ ನೋಡು, ಬ್ರಹ್ಮನು ಕೂಡುವುದಕ್ಕಂತ ಭಾರತಿಯನ್ನು, ಸೂರ್ಯನ ಕಳಗಾದ ಕಾಮನ ಬಾಣವನ್ನು, ಕಿಲಿಕಿಲಿ ಹಾರುವ ಅಕ್ಕಿಯನ್ನು, ಹಾರು ಬೀಸುವ ಗಾಳಿಯನ್ನು, ಹರಿಯುವ ನೀರನ್ನು, ಹರಿದಾಡುವ ಮನಸ್ಸನ್ನು ಅದರಂತೆಯೇ ನನ್ನ ಮನಸ್ಸು ಅವಳ ಮೇಲೆ ಅರ್ಧಾಡುತ್ತಿರುವುದಲ್ಲ. ಇದಕ್ಕೆ ಉತ್ತರ ಹೇಳಮ್ಮ, ಉತ್ತರಿಯ ಮಾತೆ.
ತಮ್ಮಯ್ಯ, ಉತ್ತರವೇನೆಂದು ನನ್ನನ್ನು ಕೇಳಿದೆಯಲ್ಲ?
ಅಕ್ಕಯ್ಯ, ಹೌದು ಆಗ್ರಜೆ.
ತಮ್ಮಯ್ಯ, ಒಂದು ಹೆಣ್ಣಾದ ನಾನು ಮತ್ತೊಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬೇಕಲ್ಲವೇ?
ಅಕ್ಕಯ್ಯ, ಅದಕ್ಕಾಗಿ ಅಲ್ಲಮ್ಮ ನಿನ್ನನ್ನು ಬೇಡಿಕೊಳ್ಳುವನು.
ಆದ ಕಾರಣ ಪರಮ ಪತಿವ್ರತೆಯಾದ ಅವಳ ಮನಸ್ಸನ್ನು ನೋಯಿಸಬೇಡ ಎಂದು ಹೇಳುತ್ತಿರುವೆನು.
ಆದರೆ ಪತಿವ್ರತೆ ಆದರೆ ನನಗೆ ಬಹಳ ಸಂತೋಷವಾಯಿತು ಅಗ್ರಜೆ.
ತಮ್ಮಯ್ಯ, ನಾನಿಷ್ಟು ಹೇಳಿದರೂ ನೀನು ಇನ್ನ ಬುದ್ಧಿ ಬಿಡುತ್ತಿಲ್ಲವಲ್ಲ.
ಅಕ್ಕಯ್ಯ, ಹೇಳುವುದಲ್ಲಮ್ಮ ಅಗ್ರಜೆ.
ಎಲ್ಲವೋ ದುಷ್ಟ, ಸುಮ್ಮನೆ ನನ್ನ ಮಾತನ್ನು ಕೇಳಿ ಅವಳ ಆಸೆಯನ್ನು ಬಿಟ್ಟು ಬಿಡು ಕೀಚಕಾಗ್ರಣಿ ಧೀಮಣಿ.
ಅಕ್ಕಯ್ಯ, ಅಕ್ಕಯ್ಯ, ಹತ್ತಕ್ಕೆ ಹಕ್ಕಿ, ಇಪ್ಪತ್ತಕ್ಕೆ ಬೆಕ್ಕಿ, ಮೂವತ್ತಕ್ಕೆ ಮೂರ್ಖತನ, ನಲವತ್ತಕ್ಕೆ ನಾಚಿಕೆ, ಐವತ್ತಕ್ಕೆ ಹರವು, ಅರವತ್ತಕ್ಕೆ ಒಲವು.
ತಮ್ಮಯ್ಯ,
ಅಕ್ಕಯ್ಯ, ಎಪ್ಪತ್ತಕ್ಕೆ ಬೆಕ್ಕಿ, ಎಂಬತ್ತಕ್ಕೆ ಬಾಗಿ, ತೊಂಬತ್ತಕ್ಕೆ ಹೋಗಿ ನೂರಕ್ಕೆ ನನ್ನ ಆಯಸ್ಸು ಮುಗಿದು ಹೋದರೊಳಗೆ ಆ ಸ್ತ್ರೀಯನ್ನು ವಶ ಮಾಡಿಕೊಳ್ಳೊಂದು ಕೇಳುವ ನಮ್ಮ ಅಗ್ರಜೆ.
ತಮ್ಮಯ್ಯ, ತಮ್ಮಯ್ಯ, ನಿನ್ನ ವಯಸ್ಸಿನಲ್ಲಿ ನೀನು ಸುಖ ಪಡಬೇಕಾದರೆ ಅವಳೇ ಬೇಕೆಂಬ ಮಾತೇನಿಲ್ಲ.
ಅಕ್ಕಯ್ಯ, ಆ ಸುದ್ದಿ ನಿನಗೆ ಗೊತ್ತಿರಬೇಕಲ್ಲಮ್ಮ ಅಗ್ರಜೆ.
ಬೈರಾಪುರ ಗ್ರಾಮದ ವೆಂಕಟಕೊಲ್ಲಪ್ಪನ ಮಗ ಮಾರಪ್ಪವರು ಇನ್ನೂರ ಒಂದು ರೂಪಾಯಿಗಳನ್ನು ಕೀಚಕನ ಪಾತ್ರಕ್ಕೆ ಕೊಟ್ಟಿರ್ತಾರೆ.